ಆಡಬಾರದ ಮಾತು ಆಡಿದ ತ್ರಿವಿಕ್ರಮ್ ಮಂಜು ಗರಂ. Bigg boss Kannada season ಅಲ್ಲಿ ಇನ್ನೂ ಇಪ್ಪತ್ತಕ್ಕೂ ಕಡಿಮೆ ದಿನಗಳು ಉಳಿದಿದೆ. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿದೆ. ಮಾತುಗಳನ್ನು ಆಡುವಾಗ ಎಚ್ಚರಿಕೆಯಿಂದ ಇರಬೇಕು. ಕೊಂಚ ಎಚ್ಚರಿಕೆ ತಪ್ಪಿದ್ರೂ ಸಾಕಷ್ಟು ನಷ್ಟ ಎದುರಿಸಬೇಕಾಗುತ್ತೆ. ಈಗ ತ್ರಿವಿಕ್ರಮ್ ಅವರಿಗೂ ಅದೇ ರೀತಿ ಆಗ್ಲಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ಸಂಯಮ ಕಳೆದುಕೊಂಡ ಅವರು ಹದ್ದು ಮೀರಿ ನಡ್ಕೊಂಡಿದ್ದಾರೆ. ತ್ರಿವಿಕ್ರಮ್ ಹಾಗೂ ಮಂಜು ಮಧ್ಯೆ ಮಾತಿನ ಚಕಮಕಿಯಾಗಿದೆ. ಯಾರು ಉತ್ತಮ, ಯಾರು ಉತ್ತಮ ಅಲ್ಲ ಅನ್ನುವ ಚರ್ಚೆ ಬಂತು. ಆಗ ತ್ರಿವಿಕ್ರಮ್ ಹಾಗೂ ಮಂಜು ಪರಸ್ಪರ ಮಾತುಕತೆ ನಡೆಸಿದ್ರು. ಅಂತಿಮವಾಗಿ ತ್ರಿವಿಕ್ರಮ್ ಅವರು ಆಟದಿಂದ ಹೊರಗುಳಿಯೋದು ಒಂದಾಯಿತು. ಅವರು ನಾಮಿನೇಟ್ ಆಗಿದ್ದು ಮಾತ್ರ ಅಲ್ಲ, ಫಿನಾಲೆ ಟಿಕೆಟ್ ಪಡೆಯೋಕೆ ವಂಚಿತರಾದ್ರು. ಇದು ಅವರಿಗೆ ಸಾಕಷ್ಟು ಬೇಸರ ಮೂಡಿಸಿದೆ. ಅವರು ಮಂಜು ಜೊತೆ ಮಾತಾಡುವಾಗ ಹದ್ದು ಮೀರಿ ನಡ್ಕೊಂಡಿದ್ದಾರೆ. ತ್ರಿವಿಕ್ರಮ್ ಅವರು ಮಂಜುಗೆ ಏಕವಚನ ಬಳಕೆ ಮಾಡಿದ್ದಾರೆ. ಹೋಗಲೋ ಹೋಗಲೇ ಅಂತೆಲ್ಲ ಕರೆದಿದ್ದಾರೆ. ಇದು ಮಂಜುಗೆ ಸಾಕಷ್ಟು ಬೇಸರ ಮೂಡಿಸಿದೆ. ಅವರು ಮತ್ತೆ ಏನನ್ನೂ ಮಾತಾಡೋದಕ್ಕೆ ಹೋಗಿಲ್ಲ. ಈ ವಾದ ಮುಗಿದ ಬಳಿಕ ಮಂಜಣ್ಣ ಅಂತ ತ್ರಿವಿಕ್ರಮ್ ಕರೆಯೋಕೆ ಹೋದ್ರು. ಇದಕ್ಕೆ ಮಂಜು ಪ್ರತಿಕ್ರಿಯಿಸಿದ್ರು. ಮಂಜಣ್ಣ ಅನ್ಬೇಡ, ಹೋಗೋ ಬಾರೋ ಅಂತಾನೆ ಕರಿ. ಒಮ್ಮೆ ಅದನ್ನ ಕೇಳಿದ ಮೇಲೆ ಇದನ್ನ ಕೇಳಿಸ್ಕೊಳಕ್ ಆಗಲ್ಲ ಅಂದ್ರು. ಆಗ ತ್ರಿವಿಕ್ರಮ್ ಅವರು ಎಷ್ಟೊತ್ತಿಗೆ ತೆಗಿಬೇಕೋ ಮಂಜು ಅಂದ್ರು. ಆ ಬಳಿಕ ತ್ರಿವಿಕ್ರಮ್ಗೆ ಅವರ ತಪ್ಪಿನ ಅರಿವಾಗಿದೆ. ಅವರು ನೇರವಾಗಿ ಹೋಗಿ ಮಂಜು ಬಳಿ ಕ್ಷಮೆ ಕೇಳಿದ್ರು. ನನ್ನ ತಂದೆ ಹೆಸರಿಗೆ ಅವಮಾನ ಮಾಡಿದಂತೆ ಆಗತ್ತೆ, ಕ್ಷಮೆ ಇರಲಿ ಅಂತ ಹೇಳಿದ್ರು ತ್ರಿವಿಕ್ರಮ್. ಕ್ಷಮೆ ಇರಲಿ ಅಂದ್ರು ತ್ರಿವಿಕ್ರಮ್. ಫಿನಾಲೆ ಸಮೀಪಿಸಿದಾಗ ತ್ರಿವಿಕ್ರಮ್ ಅವರು ಈ ರೀತಿ ಎಡವಿದ್ದು ಸರಿಯಲ್ಲ ಎಂಬ ಮಾತು ಅನೇಕ ಕಡೆಗಳಲ್ಲಿ ಕೇಳಿಬಂದಿದೆ. ಈ ವಾರ ಅವರು ನಾಮಿನೇಟ್ ಕೂಡ ಆಗಿರೋದ್ರಿಂದ ಸಾಕಷ್ಟು ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. Digital desk, Public Music.